Ladies and gentleman, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ಪ್ರತಿದಿನದ ಪ್ರಚಲಿತ ವಿದ್ಯಮಾನಗಳ ಕುರಿತಂತೆ ಅದರ ಒಳಹೊರಗಿನ ಒಳನೋಟಗಳನ್ನ ನಿಮ್ಮೆದುರು ತೆರೆದಿಡುವ ವಿಶೇಷ ಕಾರ್ಯಕ್ರಮವೇ ಎಕ್ಸ್ಪ್ಲೈನರ್. ನಾನು ಹಬೀಬ್ ದಂಡಿ. ಎಸ್ ವೀಕ್ಷಕರೇ, ಇವತ್ತು ಮತ್ತೊಂದು ಕುರ್ಚಿ ಕಿತ್ತಾಟದ ವಿಚಾರ ಸದ್ದು ಮಾಡ್ತಾ ಇದೆ. ನಿನ್ನೆ ನೀವೆಲ್ಲರೂ ನೋಡಿರಬಹುದು, ದೊಡ್ಡ ಮಟ್ಟದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬೆಳಗಾವಿಯ ಅಧಿವೇಶನದಲ್ಲೇ ಸಿಡಿದು ಬಿಟ್ಟಿದ್ದಾರೆ. ನಾನೇ ಮುಖ್ಯಮಂತ್ರಿ, ಮುಂದಿನ ಮುಖ್ಯಮಂತ್ರಿಯು ನಾನೇ, ನಾನೇ ಸಿಎಂ, ಮುಂದೇನು ನಾನೇ ಸಿಎಂ ಅನ್ನುವಂಥ ಒಂದು ಮಾತನ್ನ ಹೇಳ್ಬಿಟ್ಟಿದ್ದಾರೆ. ಆತ್ಮವಿಶ್ವಾಸದ ಕೂಗಾಟದ ಈ ಮಾತುಗಳು ದೊಡ್ಡ ಪ್ರಶ್ನೆಗಳನ್ನ ಈಗ ಹುಟ್ಟು ಹಾಕಿರ್ತಕ್ಕಂಥದ್ದು. ಏನು ಕಳೆದ ಎರಡು ಮೂರು ತಿಂಗಳಿಂದ ರಾಜ್ಯ ರಾಜಕಾರಣದಲ್ಲಿ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ನಡೀತಾ ಇತ್ತು ಕುರ್ಚಿ ಕಿತ್ತಾಟ, ಒಂದು ರೀತಿ ಬಣ ಬಡಿದಾಟದ ಕುರಿತಂತೆ, ಅದರಲ್ಲೇ ಅಧಿಕಾರ ಹಸ್ತಾಂತರದ ಕುರಿತಂತೆಯೂ ಕೂಡ ದೊಡ್ಡ ಮಟ್ಟದ ಚರ್ಚೆಗಳು ನಡೀತಾ ಇತ್ತು. ಆದ್ರೆ ಒಂದಷ್ಟು ದಿನ ಸಿದ್ದರಾಮಯ್ಯನವರು ಒಂದಷ್ಟು ಮೆತ್ತಗಾದ ಹಾಗೆ ಕಂಡು ಬಂದ್ರು. ಡಿ ಕೆ ಶಿವಕುಮಾರ್ ಮತ್ತು ಅವರ ಬೆಂಬಲಿಗರ ಸರಳ ಮತ್ತು ಕಂಟಿನ್ಯೂ ಆಗಿರ್ತಕ್ಕಂಥ ದೆಹಲಿ ಯಾತ್ರೆಗಳು ಮತ್ತು ಅಲ್ಲಿ ಹೈಕಮಾಂಡ್ ನಾಯಕರಿಗೆ ಭೇಟಿ ಮಾಡುವಂಥ ಪ್ರಯತ್ನಗಳು ಅಷ್ಟಾಗಿ ಫಲ ಕೊಟ್ಟಿರಲಿಲ್ಲ. ಅದರ ನಂತರ ಮತ್ತೆ ಡಿ ಕೆ ಶಿವಕುಮಾರ್ ಮೊನ್ನೆಯಷ್ಟೇ ಏನು ಈ ಓಟ್ ಚೋರಿಗೆ ಸಂಬಂಧಪಟ್ಟ ಹಾಗೆ ದೊಡ್ಡ ಮಟ್ಟದ ಒಂದು ಪ್ರತಿಭಟನೆಯನ್ನ ದೆಹಲಿಯಲ್ಲೇ ರಾಮಲೀಲಾ ಮೈದಾನದಲ್ಲೇ ಹಮ್ಮಿಕೊಂಡಿದ್ರು. ಅದರ ಸಕ್ಸಸ್ ಪಾರ್ಟಿನಲ್ಲಿ ಡೆಲ್ಲಿನಲ್ಲಿ ಹೈಕಮಾಂಡ್ ನಾಯಕರೊಂದಿಗೆ ಭೇಟಿ ಮಾಡಿದ್ರು. ಅದು ಕೇವಲ ಕುಶಲೋಪರಿಗಷ್ಟೇ ಸೀಮಿತವಾಯಿತು ಅನ್ನುವಂಥದ್ದು. ಯಾಕಂದ್ರೆ ಆ ಒಂದು ಭೇಟಿಗೆ, ಆ ಒಂದು ಪಾರ್ಟಿಗೆ, ಲಂಚ್ ಪಾರ್ಟಿಗೆ ಸಿದ್ದರಾಮಯ್ಯನವರನ್ನ ಆಹ್ವಾನ ಇರಲಿಲ್ಲ, ಕೇವಲ ಡಿ ಕೆ ಶಿವಕುಮಾರ್ ಅವರಿಗೆ ಆಹ್ವಾನ ಇತ್ತು. ಆದರೆ ಆ ಒಂದು ಪಾರ್ಟಿನಲ್ಲಿ ದೊಡ್ಡ ಮಟ್ಟದ ತೀರ್ಮಾನ ಬರುತ್ತೆ, ಈ ಕುರಿತಂತೆ ಅಧಿಕಾರ ಹಸ್ತಾಂತರದ ಕುರಿತಂತೆ ಮಾತುಕತೆ ನಡೆದೇ ಬಿಡುತ್ತೆ ಅನ್ನುವಂಥ ಒಂದು ನಿರೀಕ್ಷೆಗಳು ಇತ್ತು. ಅದು ಪೂರ್ಣಗೊಳ್ಳಲಿಲ್ಲ. ಈಗ ಸದ್ಯಕ್ಕೆ ಡಿ ಕೆ ಶಿವಕುಮಾರ್ ಕೂಡ ಒಂದಷ್ಟು ಮುಕ್ಕಾಗಿದ್ದಾರೆ, ಮಂಕಾಗಿದ್ದಾರೆ ಅನ್ನುವಂಥದ್ದು. ಈ ಹಂತದಲ್ಲಿ ದೊಡ್ಡ ಮಟ್ಟದ ಒಂದು ಪ್ರಶ್ನೆ ಎದ್ದೇಳ್ತಾ ಇದೆ. ಈಗಾಗಲೇ ಡಿ ಕೆ ಶಿವಕುಮಾರ್ ಅವರ ಒಂದು ಕಣ್ಣು ಅಥವಾ ಬಿಜೆಪಿಯವರ ಒಂದು ಕಣ್ಣು ಪರಸ್ಪರರ ಮೇಲೆ ಇತ್ತು ಅನ್ನುವಂಥದ್ದು. ರಾಜ್ಯ ರಾಜಕಾರಣದಲ್ಲಿ ಯಾವುದು ಕೂಡ ನಾವು ಅಲ್ಲಗಳೆಯೋ ಹಾಗಿಲ್ಲ. ಡಿ ಕೆ ಶಿವಕುಮಾರ್ ಅವರು ಬಿಜೆಪಿಗೆ ಹೋಗ್ಬಿಡ್ತಾರೆ, ಬಿಜೆಪಿ ಶಾಸಕರ ಸಪೋರ್ಟ್ನಿಂದ, ಹೈಕಮಾಂಡ್ ಸಪೋರ್ಟ್ನಿಂದ D K Shivakumar C M ಆಗ್ತಾರೆ, ವಿಜಯೇಂದ್ರ ಡಿ ಸಿ ಎಂ ಆಗ್ತಾರೆ ಅನ್ನುವಂಥ ಮಾತನ್ನ ನಾವು ಕೂಡ ಹಲವು ಬಾರಿ ಹೇಳಿದ್ವಿ. ಅದರ ನಂತರ ಯತ್ನಾಳ್ ಕೂಡ, ಬಸನಗೌಡ ಪಾಟೀಲ್ ಯತ್ನಾಳ್ ಕೂಡ ಕೆಲವೇ ದಿನಗಳ ಹಿಂದೆ ಮತ್ತೆ ಪುನರುಚ್ಚರಿಸಿದ್ರು. ಈಗಾಗಲೇ ಡಿ ಕೆ ಶಿವಕುಮಾರ್ ಮತ್ತು ಬಿಜೆಪಿ ನಡುವೆ ಹೊಂದಾಣಿಕೆ ನಡೀತಾ ಇದೆ ಅನ್ನುವಂಥ ಮಾತನ್ನ ಅವರು ಹೇಳಿದ್ರು. ಆದ್ರೆ ಇಲ್ಲಿ ಹುಟ್ಟುವಂತಹ ಪ್ರಶ್ನೆ, ಯಾವಾಗ ಕಾಂಗ್ರೆಸ್ ಪಕ್ಷ ಅಥವಾ Congress high command D K Shivakumar ಅವರಿಗೆ ನಿರ್ಲಕ್ಷ್ಯವನ್ನ ತೋರ್ತಾ ಬಂತೋ ಅಥವಾ ಯಾವುದೇ ರೀತಿಯ ಒಂದು ಸ್ಪಷ್ಟ ಸೂಚನೆಯನ್ನ, ಸ್ಪಷ್ಟ ನಿರ್ಧಾರವನ್ನ ತಿಳಿಗೊಳಿಸ್ಬಿಡ್ತೋ, ಕೊಡದೆ ಅದು ನಿರ್ಲಕ್ಷ್ಯ ತಾಳ್ತಾ ಬಂತೋ, ಆ ಹಂತದಲ್ಲಿ ಡಿ ಕೆ ಶಿವಕುಮಾರ್ ಅವರ ಪ್ರಭಾವ ಸ್ವಲ್ಪ ಕಡಿಮೆ ಆಗ್ತಿದೆಯಾ ಅನ್ನುವಂಥ ಪ್ರಶ್ನೆ ಈಗ ಹುಟ್ಕೊಂಡಿರ್ತಕ್ಕಂಥದ್ದು. ಹಾಗಾದ್ರೆ ಯತ್ನಾಳ್ ರವರ ವರಸೆಯಲ್ಲೇ ಹೇಳೋದಾದ್ರೆ ಬಿಜೆಪಿ ಏನು ಡಿ ಕೆ ಶಿವಕುಮಾರ್ ಮೇಲೆ ಒಂದು ನಿರೀಕ್ಷೆ ಇಟ್ಟಿತ್ತು, ರಾಜ್ಯ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ.
ಹೇಗೆ ಅವರು ಕಾಂಗ್ರೆಸ್ ಪಕ್ಷವನ್ನ ತೊರೆದು ಹೋಗ್ಬಿಟ್ರು? ಹಾಗಂತ ನಾವು ಡಿ ಕೆ ಶಿವಕುಮಾರ್ ಅವರು ಹೋಗ್ತಾರೆ ಹೋಗಲ್ಲ ಅನ್ನುವಂಥದ್ದಲ್ಲ. ನಾ ಹೇಳುವಂಥದ್ದು ರಾಜಕಾರಣ ಯಾರಿಗೂ ಒಂದು ರೀತಿಯ ಕಟ್ಟಪ್ಪಣೆಗಳನ್ನು ವಿಧಿಸೋದಿಲ್ಲ. ಮತ್ತೆ ರಾಜಕಾರಣದಲ್ಲಿ ಒಂದು ಮಾತು ಹೇಳ್ತಾರೆ, ಯಾರು ದುಶ್ಮನ್ಗಳಲ್ಲ ಯಾರು ದೋಸ್ತ್ಗಳಲ್ಲ ಅನ್ನುವಂಥದ್ದು ಪರಿಸ್ಥಿತಿಗೆ ಸಂದರ್ಭಕ್ಕೆ ತಕ್ಕನಾಗಿ ಬದಲಾಗುತ್ತೆ ಅನ್ನುವಂಥದ್ದು. ಗೊತ್ತಿಲ್ಲ ಡಿ ಕೆ ಶಿವಕುಮಾರ್ ಅವರು ಬಿಜೆಪಿಗೆ ಹೋಗ್ತಾರೋ ಅಥವಾ ಕಾಂಗ್ರೆಸ್ನಲ್ಲಿ ಇರ್ತಾರೋ ಅನ್ನೋಂಥದ್ದು. ಆದರೆ ಸದ್ಯದ ಪರಿಸ್ಥಿತಿ ಈಗ ಡಿ ಕೆ ಶಿವಕುಮಾರ್ ಅವರಿಗೆ, ಅವರ ಬೆಂಬಲಿಗರಿಗೆ, ಅವರ ಟೀಮ್ನವರಿಗೆ ಪೂರಕವಾಗಿಲ್ಲ.
ನಾನೇ ಮುಖ್ಯಮಂತ್ರಿ, ಈಗಲೂ ಮುಖ್ಯಮಂತ್ರಿ. ಇಲ್ಲಿವರೆಗೆ ಹೈಕಮಾಂಡ್ ಅವರು
ಆ ಇಲ್ಲೇ ಇರೋದು, ಇಲ್ಲೇ ಇರೋದು, ಇಲ್ಲೇ ಇರೋದು.
ಏ ಅಂದ್ರೆ
ಸರ್, ನೀವು ಏನ್ ಹೇಳಿದ್ರಿ? ನಾನೇ ಮುಖ್ಯಮಂತ್ರಿ ಮುಂದಿನ ಐದು ವರ್ಷ.
ಈಗಲೂ ನಾನೇ ಮುಖ್ಯಮಂತ್ರಿ, ಈಗಲೂ ನಾನೇ ಮುಖ್ಯಮಂತ್ರಿ, ಮುಂದೆನೂ ಮುಖ್ಯಮಂತ್ರಿ.
ಈಗ ಏನ್ ಹೇಳ್ತಿದ್ದೀರಿ? ಐದು ಮುಂದೇನು? ನಾಡಿದ್ದು ಜನವರಿ ನಂತರ ಏನ್ ಹೇಳಿ? ಜನವರಿ ನಂತರ ಏನ್ ಹೇಳಿ? ಹಾ.
ಎಸ್ ವೀಕ್ಷಕರೇ, ಈಗಾಗಲೇ ಇದೇ ಡಿ ಕೆ ಶಿವಕುಮಾರ್ ಹೀಗೆ ಮೆತ್ತರಾಗಿರ್ತಕ್ಕಂಥ ಪರಿಸ್ಥಿತಿಯ ಲಾಭವನ್ನೇ ಪಡ್ಕೊಳ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯನವರ ಬಣದವರು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿದ್ದಾರೆ. ಈಗಾಗಲೇ ಹೈಕಮಾಂಡ್ ಅಂದ್ರೆ ಕಾಂಗ್ರೆಸ್ ಹೈಕಮಾಂಡ್ ನ ಮನವೊಲಿಸಿರ್ತಕ್ಕಂಥ ಸಿದ್ದು ಅಂಡ್ ಟೀಮ್ ಈಗ ಮತ್ತೇನಾದ್ರೂ ಕಾಂಗ್ರೆಸ್ ಹೈಕಮಾಂಡ್ ಬೇರೆ ತೀರ್ಮಾನ ತೆಗೆದುಕೊಂಡು ಬಿಟ್ರೆ ಕಷ್ಟ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಈಗ ಅಹಿಂದ ಸಮಾವೇಶಕ್ಕೆ ಮುಂದಾಗಿದ್ದಾರೆ. ಮುಂದಿನ ತಿಂಗಳು ಅಂದ್ರೆ ಜನವರಿ ಎಂಡ್ ಹೊತ್ತಿಗೆ ಬೆಂಗಳೂರಿನಲ್ಲೇ ದೊಡ್ಡ ಮಟ್ಟದ ಅಹಿಂದ ಸಮಾವೇಶವನ್ನ ನಡೆಸಿ ಸಿದ್ದರಾಮಯ್ಯನವರಿಗೆ ರಾಷ್ಟ್ರದ ಅಹಿಂದ ರತ್ನ ಅನ್ನುವಂಥ ಒಂದು ರಾಷ್ಟ್ರಮಟ್ಟದ ಪ್ರಶಸ್ತಿಯನ್ನ ನಾವು ಕೊಡ್ತೀವಿ ಅನ್ನುವಂಥ ಈಗ ಘೋಷಣೆ ಕೂಡ ಆಗ್ತಾ ಇದೆ. ಈಗಾಗಲೇ ಆ ತರ ಆ ಕುರಿತ ತಯಾರಿಗಳು ಕೂಡ ನಡೆ ನಡೆದುಕೊಳ್ತಾ ಇರ್ತಕ್ಕಂಥದ್ದು. ಇದು ಯಾರನ್ನ ಕಟ್ಟಿ ಹಾಕ್ಲಿಕ್ಕೆ? ನೇರವಾಗಿ ಡಿ ಕೆ ಶಿವಕುಮಾರ್ ಅವರನ್ನ ಕಟ್ಟಿ ಹಾಕ್ಲಿಕ್ಕೆ ಅನ್ನುವಂಥದ್ದು. ನೋಡಿ, ಒಂದು ಕಡೆ ಅಹಿಂದ ಸಮಾವೇಶಕ್ಕೆ ಸಿದ್ದರಾಮಯ್ಯ ಅವರ ಬಣ ರೆಡಿಯಾಗಿದೆ, ಇನ್ನೊಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಒಂದಷ್ಟು ಮೌನವಾಗಿದ್ದಾರೆ. ಇದಕ್ಕಿಂತ ಕೆಲವೇ ದಿನಗಳ ಹಿಂದೆ ಎಸ್ ಟಿ ಸಮುದಾಯದ ನಾಯಕರು, ಶಾಸಕರು ಮತ್ತು ಅಲ್ಲಿನ ಸ್ವಾಮೀಜಿಗಳು ಸೇರ್ಬಿಟ್ಟು ಬೆಳಗಾವಿಯಲ್ಲಿ ಮೀಟಿಂಗ್ ಅನ್ನು ಮಾಡಿ ಸಿದ್ದರಾಮಯ್ಯನವರಿಗೆ ಬೆಂಬಲ ವ್ಯಕ್ತಪಡಿಸಿದ್ರು. ಅಂದರೆ ನಾಯಕ ಜನಾಂಗದವರು. ನಂತರ ಎಸ್ ಸಿ ಜನಾಂಗದ ಸ್ವಾಮೀಜಿಗಳು, ನಾಯಕರು ಎಲ್ಲರೂ ಸೇರ್ಬಿಟ್ಟು ಬೆಳಗಾವಿಯಲ್ಲೇ ಮೀಟಿಂಗ್ ಅನ್ನು ಮಾಡಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿಲಿ ಅನ್ನುವಂಥ ಒಂದು ತಮ್ಮ ಸಪೋರ್ಟ್ ಅನ್ನು ವ್ಯಕ್ತಪಡಿಸಿದ್ರು. ಈಗ ಅಹಿಂದ ಸಮಾವೇಶ, ಅದಲ್ಲದೆ ಅಹಿಂದ ರತ್ನ ಅನ್ನುವಂಥ ಬಿರುದು, ಇದೆಷ್ಟು ಇದೆಲ್ಲಕ್ಕಿಂತ ಸೋನೆ ಪೇ ಸುಹಾಗ ಅನ್ನೋ ರೀತಿಯಲ್ಲಿ ನಿನ್ನೆಯಷ್ಟೇ ಅಧಿವೇಶನದಲ್ಲಿ ಸಿದ್ದರಾಮಯ್ಯ ನಾನೇ ಮುಖ್ಯಮಂತ್ರಿ ಅನ್ನುವಂಥ ಒಂದು ಅಧಿಕಾರಯುತವಾದ ಕಾನ್ಫಿಡೆನ್ಸ್ ಆದ ಮಾತಿದೆಯಲ್ಲ ವಿಪಕ್ಷಗಳಿಗೆ ಹೇಳಿದ್ದು, ಅದು ಕೇವಲ ವಿಪಕ್ಷಗಳಿಗೆ ಬಿಜೆಪಿಯವರಿಗೆ ಹೇಳಿದ ಮಾತಲ್ಲ, ತಮ್ಮ ಪಕ್ಷದಲ್ಲಿ ಇರ್ತಕ್ಕಂಥ ಇನ್ನೊಂದು ಮತ್ತೊಂದು ಮಗದೊಂದು ಬಣದ ಎಲ್ಲಾ ನಾಯಕರಿಗೂ ಕೂಡ ಹೇಳಿರ್ತಕ್ಕಂಥ ಮಾತು ಮತ್ತು ಹೈಕಮಾಂಡ್ಗೂ ಹೇಳಿರ್ತಕ್ಕಂಥ ಮಾತು. ಎಸ್ ವೀಕ್ಷಕರೇ, ಹಾಗಾಗಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಬಿಜೆಪಿಯನ್ನ ನಂಬಿಕೊಂಡಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ನಿರಾಶೆಯನ್ನ ಅನುಭವಿಸ್ತಿದ್ದಾರಾ ಅಥವಾ ಡಿ ಕೆ ಶಿವಕುಮಾರ್ ಅವರನ್ನ ನಂಬಿಕೊಂಡು ಇನ್ನೊಂದು ಮಟ್ಟದ ರಾಜಕಾರಣವನ್ನ ಕಟ್ಟಬಹುದು ಅನ್ನುವಂಥ ನಿರೀಕ್ಷೆಯಲ್ಲಿದ್ದ ಬಿಜೆಪಿ ಮತ್ತು ಬಿಜೆಪಿಯ ಹೈಕಮಾಂಡ್ ಅಮಿತ್ ಶಾ ರವರು ಡಿ ಕೆ ಶಿವಕುಮಾರ್ ಅವರಿಗೆ ಕೈ ಕೊಟ್ರ, ಇದರ ಲಾಭವನ್ನ ಪಡೆದುಕೊಳ್ತಾ ಇರ್ತಕ್ಕಂಥ ಸಿದ್ದರಾಮಯ್ಯ ಅಂಡ್ ಟೀಮ್ ಇನ್ನು ಎರಡೂವರೆ ವರ್ಷ ಮುಂದುವರಿಯುತ್ತಾ ಅಥವಾ ಎರಡ್ ಸಾವಿರದ ಈ ಒಂದು ಇಪ್ಪತ್ತೈದರ ಒಂದು ನವೆಂಬರ್ ಡಿಸೆಂಬರ್ ಹತ್ತೊಂಬತ್ತಕ್ಕೆ ಎರಡ್ ಸಾವಿರದ ಇಪ್ಪತ್ತೈದರ ಡಿಸೆಂಬರ್ ಹತ್ತೊಂಬತ್ತಕ್ಕೆ ದೆಹಲಿಗೆ ಡಿ ಕೆ ಶಿವಕುಮಾರ್ ಹೋಗ್ತಾರೆ. ಹೈಕಮಾಂಡ್ ಜೊತೆಗೆ ಫೈನಲ್ ಫೈಟ್ ಅನ್ನ ಮಾಡಲಿದ್ದಾರೆ ಅವರು, ಫೈನಲ್ ಬೇಡಿಕೆಯನ್ನ ಇಡ್ಲಿ ಇಡ್ಲಿದ್ದಾರೆ. ಯಾಕಂದ್ರೆ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ವಿದೇಶ ಪ್ರವಾಸಕ್ಕೆ ಹೋಗ್ತಾರೆ. ಅದಕ್ಕಿಂತ ಮುಂಚೆ ಅವರು ತಮ್ಮ ಒಂದು ಕುರ್ಚಿ ಕಿತ್ತಾಟ ಅಥವಾ ಅಧಿಕಾರ ಎಕ್ಸ್ಪ್ಲೇನರ್ ಮುಂದಿನ ಮತ್ತೊಂದು ವಿಚಾರದೊಂದಿಗೆ ನಿಮ್ಮ ಮುಂದೆ ನಾನು ಬರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ, ನಿಮ್ಮ ಫೋಕಸ್ ಟಿವಿ.
ವರಿಗೆ ಹೈಕಮಾಂಡ್ ಅವರು
ಆ ಇಲ್ಲೇ ಇರೋದು, ಇಲ್ಲೇ ಇರೋದು, ಇಲ್ಲೇ ಇರೋದು.
ಆಯ್ತು, ನಿಮ್ಗೆ ಏನು ಪ್ರಾಬ್ಲಮ್ ಈಗ?
ಅಂದ್ರೆ
ಸರ್, ನೀವು ಏನ್ ಹೇಳಿದ್ರಿ? ನಾನೇ ಮುಖ್ಯಮಂತ್ರಿ ಮುಂದಿನ ಐದು ವರ್ಷ.
ಈಗಲೂ ನಾನೇ ಮುಖ್ಯಮಂತ್ರಿ, ಈಗಲೂ ನಾನೇ ಮುಖ್ಯಮಂತ್ರಿ,
ಈಗ ಏನ್ ಹೇಳ್ತಿದ್ರಿ? ಐದು ಮುಂದೇನು? ನಾಡಿದ್ದು ಜನವರಿ ನಂತರ ಏನ್ ಹೇಳಿ?
ಆಯ್ತು.
ಜನವರಿ ನಂತರ ಏನ್ ಹೇಳಿ?
ಮುಂದೆನೂ ಮುಖ್ಯಮಂತ್ರಿ.
ಹಾ.